Chirag.
Siraj, ಹಾಂ.
Sir, B Com studying.
ಹ್ಞೂ
Uh, my question is, uh, sir, now uh, the politicians will do some crimes now, sir.
ಹ್ಞೂ
Why are they not getting uh, prisoned or uh, any punishment, sir? They are roaming around outside uh, very happily, sir. Why?
ಯಾವುದು
Sir, any cases, sir?
Example ಹೇಳಿ.
Sir, C B I of D K C.
ಹಾಂ
D K C C B I case, sir.
ಹಾಂ ಏನಂತ? ಹಾಂ, ಅದು ಏ ಸಿ ಕೇಸ್ ಆಗಿದ್ರೆ ಕೇಸ್ ಆಗಿದ್ರೆ that doesn't mean that the guilty. Silence ಆಗಿಯಪ್ಪ ಒಂದು ನಿಮಿಷ. ಏನೇನಿ ಅವರು ಅದು ಹೇಳಿದ್ದಾರೆ. ಸೈಲೆನ್ಸ್ ಸೈಲೆನ್ಸ್ ಒಂದು ನಿಮಿಷ ಸಿರಾಜ್ ಕೇಳಿ. ಈಗ ಅದರಲ್ಲಿ ಹಾಗೇನಿಲ್ಲ, ಎಫ್ ಐ ಆರ್ ಆಗಿದ್ದ ಮಾತ್ರನ ನೀವು ಗಿಲ್ಟಿ ಆಗಿದ್ದೀರಾ ಅಂತ ಅಲ್ಲ. Okay, when some offence happens, ಯಾವುದೊಂದು ನಾನ್ ಬೇಲೆಬಲ್ ಕೇಸಸ್ ಅಂತ ಹೇಳ್ತೀವಿ ನಮ್ಮ ಭಾಷೆದಲ್ಲಿ ಕಾನೂನಲ್ಲಿ. ಸೊ ಅಂಥದ್ದು ಆಗಿದಾಗ ನಾವೇನು ಮಾಡ್ತೀವಿ ಅಂದರೆ ಅವರು ಫರ್ದರ್ ಅಫೆನ್ಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಅವನ್ನ ಅರೆಸ್ಟ್ ಮಾಡ್ತೀವಿ, ಜೈಲಿಗೆ ಕಳಿಸ್ತೀವಿ. And there are the courts to decide. Okay, ನೀವು ಕೋರ್ಟ್ಸ್ ಎಲ್ಲ ಕೇಳಿದ್ರಲ್ವಾ, police job is to get investigation, catch hold of the offender and hand over to the judge. ಅಂದರೆ ಕೋರ್ಟ್ ಸಿಸ್ಟಮ್ಸ್ಗೆ. ಕೋರ್ಟ್ ಸಿಸ್ಟಮ್ ಅವರು ಅದನ್ನು ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಅಂದರೆ ಟ್ರಯಲ್ ಮಾಡ್ತಾರೆ, ಅದೇನಿದೆ ಮಾಡಿ ಆಮೇಲೆ ಅದನ್ನು ಅವರು ಡಿಸೈಡ್ ಮಾಡ್ತಾರೆ. ಸೊ ಅದು ಎಲ್ಲಿಯಾದರೂ ಯಾವುದೋ ಒಂದು ಅಫೆನ್ಸ್ ಆಗಿದ್ದರೆ ಸ್ಟಾರ್ಟಿಂಗಲ್ಲಿ ಅರೆಸ್ಟ್ ಆಗ್ತೀರಾ, ಆಮೇಲೆ ಅದನ್ನು when court feels that this person no need to stay in the jail, he can stay outside or his fundamental right should not be violated ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಲ್ ಕೊಡ್ತಾರೆ ಸರ್ಟನ್ ಅನ್ಸರ್ಟನ್ ಕಂಡೀಷನ್ಸ್. ಸೊ ಆವಾಗ ಬರ್ತಾರೆ, there is no harm in that. Okay, that's a rule. Okay, don't worry about that.
Sir, ಅದೇ ಪೊಲೀಸವರೇ ಇದನ್ನ ಮಾಡ್ಕೊಂಡ್ಬಿಡ್ತಾರಲ್ಲ ಸರ್.
ಹಾಗೆ ಇಲ್ಲ ರೀ. ಈಗ ಅದು so this is a movie story, movie dialogue ಅದು ಇಲ್ಲ.